ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ಎಲ್ಲರಿಗೂ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ಎಲ್ಲರನ್ನೂ ಸ್ವಾಗತಿಸಿ. ಬಂಧುಗಳೇ, ಇವತ್ತು ಈ ಸಾಮಾಜಿಕ ಜಾಲತಾಣಗಳು ಏನಿದೆಯಲ್ಲ, ಸೋಷಿಯಲ್ ಮೀಡಿಯಾಸು, ಅದರಿಂದ ಸಮಾಜಕ್ಕೆ ಎಷ್ಟು ಇದು ನೆಗೆಟಿವ್, ಎಷ್ಟು ಕೆಟ್ಟದಿದೆಯೋ, ಮಾರಕವಾಗಿದೆಯೋ ಅನ್ನೋದು ನಿಜಾನೋ, ಪೂರಕವಾಗಿದೆ ಅನ್ನೋದು ಅಷ್ಟೇ ಸತ್ಯ ನನ್ನ ಪ್ರಕಾರ. ಯಾಕೆಂದರೆ ಎಂತೆಂಥ ಮಾಹಿತಿಗಳು, ಎಂತೆಂಥ ಇನ್ಫಾರ್ಮೇಷನ್ ಸಿಗ್ತದೆ ಗೊತ್ತಾ? ನಿನ್ನೆ ನಾನು ಯೋಚನೆ ಮಾಡ್ತಾ ಇದ್ದೆ. ಇವಾಗ ನನ್ನ ಕಣ್ಣು ಕಾಣಿಸ್ತಾ ಇದ್ದಾಗ ನಮ್ಮ ತಾತವರೆಲ್ಲ ಈ ಪೂಜೆ ಮಾಡೋದು ನೋಡಿದ್ದೆ ನಾನು. ಅದು ತುಳಸಿದು ಹಬ್ಬದ ಪೂಜೆ ಮಾಡೋದು ನಾನು ನೋಡಿದ್ದೆ. ರಾತ್ರಿ ಅದನ್ನು ಸಂಜೆ ವೇಳೆ ಮಾಡೋರು, ಮನೆ ಮುಂದೆ ಕೂರಿಸ್ಬಿಟ್ಟು ಎಲ್ಲ ಮಾಡೋದು ನೋಡಿದ್ದೆ ನಾನು. ಆದರೆ ಇದಕ್ಕೇನಾದ್ರು ಪೌರಾಣಿಕ ಹಿನ್ನೆಲೆ ಇದೆಯಾ, ಯಾಕೆ ಈ ಕತೆ ಬಂತು ಅಂತ ಹುಡುಕ್ತಾ ಇದ್ದಾಗ ನನ್ನ ವಾಟ್ಸಪ್ಪಲ್ಲಿ ಸಿಕ್ತು ನನಗೆ. ಒಂದು ಸಿಕ್ಕಿದೆ ಪರವಾಗಿಲ್ಲ, ಎರಡು ಮೂರು ಸಿಕ್ಬಿಡ್ತು, ಖುಷಿ ಆಯ್ತು ನನಗೆ. ಅದನ್ನ ಈಗ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅಷ್ಟೇ. ಇಲ್ಲಿ ಅವತ್ತೇ ಹೇಳಿದ್ದೀನಿ, ಈ ಕತೆ ಮಾಡೋದ್ರ ಉದ್ದೇಶ ಏನಂದರೆ ಕತೆ ಹೇಳೋ ಅಭ್ಯಾಸ ಮಾಡ್ತಾ ಇದ್ದೀನಿ ಅಷ್ಟೇ ನಾನು ನಿಮಗೆ. ಇಲ್ಲಿ ಇವತ್ತು ತುಳಸಿ ಹಬ್ಬ ಅಂತ ಕಾರ್ತೀಕ ಮಾಸದ ಶುಕ್ಲಪಕ್ಷ ದ್ವಾದಶಿ ಇದೆಯಲ್ಲ, ಇದನ್ನು ದೇವ ಉತ್ಥಾನ ದ್ವಾದಶಿ ಅಥವಾ ಪ್ರಬೋಧಿನಿ ದ್ವಾದಶಿ ಅಂತ ಕೂಡ ಇದನ್ನು ಕರೀತಾರೆ. ಇದು ಏನಂದರೆ ಆಷಾಢ ಮಾಸದಲ್ಲಿ ಪ್ರಥಮ ಏಕಾದಶಿ ಅಂತ ಬರುತ್ತಲ್ಲ, ಆ ಪ್ರಥಮ ಏಕಾದಶಿ ದಿನ ಪುರಾಣಗಳ ಪ್ರಕಾರ ಆ ಪ್ರಥಮ ಏಕಾದಶಿ ದಿನ ಮಹಾವಿಷ್ಣು ಇರ್ತಾನಲ್ಲ, ಅವನೇನು ಮಾಡ್ತಾನೆ, ಕ್ಷೀರಸಾಗರದಲ್ಲಿ ಆದಿಶೇಷನ ಮೇಲೆ ಮಲಗಿರ್ತಾನಂತೆ. ಶೇಷಶಯನ ಅಂತ ನಾವು ಕೇಳ್ತೀವಿ, ಅದೇ ಆ ಆದಿಶೇಷನ ಮೇಲೆ ಆತ ಮಲಗಿರ್ತಾನಂತೆ. ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ 4 ತಿಂಗಳು ತಾನು ನಿದ್ರೆಯಲ್ಲಿರ್ತಾನಂತೆ. ಅದಕ್ಕೆ ಯೋಗ ನಿದ್ದೆ ಅಂತ ಇದಕ್ಕೆ ಹೆಸರು. ಯೋಗ ನಿದ್ದೆಯಲ್ಲಿರ್ತಾನಂತೆ. ಯೋಗ ನಿದ್ದೆಯಲ್ಲಿದ್ದು ಈ ಇವತ್ತು ಅಂದರೆ ಆ ಕಾರ್ತೀಕ ಮಾಸ ಶುಕ್ಲಪಕ್ಷ ದ್ವಾದಶಿ ಇದೆಯಲ್ಲ, ಆ ಏಕಾದಶಿ ದಿನ ಎದ್ದು ಪೂಜೆಗೆ ತಾನು ಅಣಿಯಾಗ್ತಾನೆ ಅಂತ ಒಂದು ಹಿನ್ನೆಲೆ ಇದೆ. ಆಗ ಪ್ರಶ್ನೆ ಬರೋದು, ಹಾಗಾದರೆ ಆ 4 ತಿಂಗಳು ಆದ ಜಗತ್ತಿನ ಕೆಲಸ ಮಾಡಲ್ವಾ ಅಂತ ಕೇಳಿದ್ರೆ, ಅದು ಯೋಗ ನಿದ್ದೆ ಆದ್ದರಿಂದ ಅವರು ಅದನ್ನು ಕೂಡ ಹಾಗೆ ಮಾಡ್ತಾ ಇರ್ತಾರೆ ಅನ್ನೋ ಮಾತು ಕೂಡ ಇದೆ. ಆದ್ದರಿಂದ ಪರಮಾತ್ಮ ಸರ್ವಶಕ್ತ, ಸರ್ವವ್ಯಾಪಿ, ಸರ್ವಾಂತರ್ಯಾಮಿ ಆದಂತಹ ಪರಮಾತ್ಮನಿಗೆ ಒಂದು ಮಾತು ಬರೀತಾರೆ ನಮ್ಮ ಕಬೀರದಾಸರು. ಜನರೇನು ಬಲ್ಲರು ಸರ್ವಶಕ್ತನಿಹನು, ಗಿರಿಯನು ಕಣವ ಕಣವನು ಗಿರಿಯ ಮಾಡಬಲ್ಲನವನು ಅಂತ. ಆದ್ದರಿಂದ ಇಲ್ಲಿ ಪೌರಾಣಿಕ ಕತೆ ಒಂದು ಕಥೆಯ ಪ್ರಕಾರ ಏನು ಅಂದರೆ, ಬೃಂದ ಅಂತ ಒಬ್ಬಳಿದ್ಲಂತೆ.
ಅವಳು ವಿಷ್ಣುವಿನ ಪರಮ ಭಕ್ತೆ, ಅವಳು ಮಹಾವಿಷ್ಣುವಿನ ಪರಮ ಭಕ್ತೆ. ಅವಳ ಪತಿ ಇದ್ನಲ್ಲ, ಅವಳ ಗಂಡ ಇದ್ನಲ್ಲ, ಅವನು ಜಲಂಧರ ಅಂತ ಅವನ ಹೆಸರು. ಅವನು ಎಲ್ಲರಿಗೂ ಬಹಳ ತೊಂದರೆ ಕೊಡ್ತಾ ಇದ್ದ. ಅವನ ಉಪಟಳವನ್ನು ತಾಳಲಾರದೆ ದೇವತೆಗಳೆಲ್ಲ ಹೋಗಿ ಮಹಾವಿಷ್ಣುವಿನ ಕೇಳಿದ್ರೆ, ಏನು ಸ್ವಾಮಿ ಇದು, ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾನೆ, ಅವನಿಂದ ನಮ್ಮ ಕೈಲಿ ಸಹಿಸೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರಂತೆ. ಆಗ ಮಹಾವಿಷ್ಣು ಏನು ಮಾಡ್ದ, ಇರೋದೊಂದೇ ದಾರಿ ತಾನೆ, ಹೋಗಿದ್ದೆ ಆ ಜಲಂಧರನ ವೇಷ ಹಾಕ್ಕೊಂಡು ಹೋಗಿದ್ದೆ. ಆ ಬೃಂದ ಇರ್ತಾಳಲ್ಲ, ಅವಳ ಮೇಲೆ ಅವಳ ಪಾತಿವ್ರತಕ್ಕೆ ಭಂಗ ತಂದ್ಬಿಡ್ತಾನೆ ಮಹಾವಿಷ್ಣು. ಯಾಕೆ ಈ ರೀತಿಯಾದ ಅವನಿಗೆ ಇದಾಗಲಿ ಅಂತ ಅವಳು ಮೊದಲೇ ಮಾತು ಕೊಟ್ಟಿದ್ದೆ, ಯಾವಾಗ ನನ್ನ ಪಾತಿವ್ರತಕ್ಕೆ ಭಂಗ ಬರುತ್ತೋ ಆಗ ನಿನ್ನ ಸಾವು ಬರಲಿ ಅಂತ ಅವಳು ಹಿಂದೆ ಶಾಪ ಕೊಟ್ಟಿದ್ದಂತೆ. ಇಲ್ಲೇನಾಯಿತು, ಆ ಬೃಂದಾಳ ಪಾತಿವ್ರತಕ್ಕೆ ಭಂಗ ಬರುವಂತೆ ವಿಷ್ಣು ಮಾತಾಡ್ಬಿಟ್ಟಂತೆ. ಆ ತಕ್ಷಣ ಏನಾಯಿತು, ಆ ರಣರಂಗದಲ್ಲಿ ಜಲಂಧರ ಸತ್ತೋಗ್ಬಿಟ್ಟ. ಈ ಕಪಟತನವನ್ನು ಅರಿತಂತಹ ಬೃಂದ, ಯಾಕೆ ಆ ಮಹಾವಿಷ್ಣು ಹೇಗೆ ಮಾಡ್ದ ಅಂತ ಗೊತ್ತಾಯ್ತಲ್ಲ ಅವಳಿಗೆ, ಆ ಕಪಟ ಅದು ಮೋಸ ಅಂತ ಗೊತ್ತಾಯ್ತು ಅವಳಿಗೆ, ಮಹಾವಿಷ್ಣು ಮಾಡೋದು ಅಂತ ಅರ್ಥ ಆಯಿತು. ಮುಂದೆ ಯಾಕೆ ಮಾಡ್ದ ಏನು ಮಾಡ್ದ ವಿಚಾರ ಬೇರೆ ಅದು. ಆದರೆ ಸದ್ಯಕ್ಕಂತೂ ಹೌದಾ, ಕಪಟತನ ಹೌದಾ? ಆದ್ದರಿಂದ ಅವಳೇನು ಮಾಡ್ಬಿಟ್ಲು, ಅವನಿಗೆ ಶಾಪವನ್ನು ಕೊಟ್ಬಿಟ್ಟು ಅವಳು ಹೋಗಿ ಅದೇ ಬೆಂಕಿನಲ್ಲಿ ತಾನು ಸತ್ತೋಗ್ಬಿಟ್ಟು, ಮುಂದೆ ಅವಳು ಬಹಳ ಪತಿವ್ರತೆ ಆದ್ದರಿಂದ ಮುಂದೆ ಪಾರ್ವತಿಯ ಅನುಗ್ರಹದಿಂದ ತುಳಸಿಯಾಗಿ ಹುಟ್ಟು ಬಂದು ಅವಳು ಮದುವೆ ಆಗ್ತಾಳೆ. ಮತ್ತೆ ಮುಂದಿನ ಜನ್ಮದಲ್ಲಿ ರುಕ್ಮಿಣಿಯಾಗಿ ಬಂದು ಕೃಷ್ಣನ್ನ ವರಿಸ್ತಾಳೆ ಅಂತ ಒಂದು ಕತೆ. ಇದು ಒಂದು ಕತೆ. ಆದರೆ ಇನ್ನೊಂದು ಕತೆ ಏನು ಅಂದರೆ, ಒಂದು ಊರಲ್ಲಿ ಒಬ್ಬ ರಾಜ. ಆ ರಾಜ ಏನು ಮಾಡ್ದ, ಆ ಊರಲ್ಲಿ ಇರ್ತಕ್ಕಂತಹ ಜನ, ಅವನ ರಾಜ್ಯದಲ್ಲಿರ್ತಕ್ಕಂತಹ ಜನರನ್ನು ಭಾಳ ಸುಭೇಕ್ಷೆಯಿಂದ ಕಾಪಾಡಿಕೊಂಡಿದ್ದ. ಒಂದು ಮಾತಿದೆ, ಯಥಾ ರಾಜ ತಥಾ ಪ್ರಜಾ ಅಂತ. ರಾಜ ಹೇಗಿರ್ತಾರೋ ಜನಗಳು ಹಂಗಿರ್ತಾರೆ. ಇವನು ಬಹಳ ಸತ್ಯವಂತ, ಧರ್ಮಿಷ್ಠ, ನ್ಯಾಯವಂತ, ಆಮೇಲೆ ದೈವಭಕ್ತನೂ ಹೌದು. ಆಮೇಲೆ ಒಬ್ಬ ಸದ್ಗುಣ ಸಂಪನ್ನನಾದಂತಹ ವ್ಯಕ್ತಿಗೆ ಯಾವ್ಯಾವ ಗುಣಗಳು ಇರಬೇಕೋ ಅವೆಲ್ಲ ಇವನಿಗಿತ್ತು. ಸದ್ಗುಣ ಸಂಪನ್ನ ಅಂದರೆ ತುಂಬ ಒಳ್ಳೊಳ್ಳೆ ಹ್ಯಾಬಿಟ್ಸ್ ಇತ್ತು ಅಂತ, ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇತ್ತು. ಅದೇನಾಯಿತು, ಜನರಿಗೂ ಕೂಡ ಅದೇ ಬಂದ್ಬಿಡ್ತು.
ಅದೇ ಬಂದುಬಿಟ್ರೆ ಏನಾಗೋಯ್ತು, ಅದೇ ಬಂತಲ್ಲ, ಅದೇ ಬಂತು. ಸರಿ, ಅವನು ಒಂದು ನಿಯಮ ಮಾಡಿದ್ದ ಅವ್ರ ರಾಜ್ಯದಲ್ಲಿ, ದಯವಿಟ್ಟು ಎಲ್ಲರೂ ಏಕಾದಶಿಯ ವ್ರತವನ್ನು ಆಚರಣೆ ಮಾಡೋಣ. ಯಾಕೆ ಮಾಡಬೇಕು ಇದನ್ನು ಅಂದರೆ, ತಿಂಗಳಿಗೊಮ್ಮೆ ಆದರೂ ಸ್ವಲ್ಪ ಆಹಾರದ ಬದಲಾವಣೆ ಇರಬೇಕು. ದಿನಾ ಭಕ್ಷ್ಯಭೋಜ ತಿಂತಾ ಇರಬಾರ್ದು. ಒಂದಿನ ಅನ್ನಾದಿಗಳನ್ನು ಬಿಟ್ಟು ಬರೀ ಫಲಹಾರಗಳಷ್ಟೇ ಮಾಡಿ ಸೇವನೆ ಮಾಡಿ ಉಪವಾಸ ಮಾಡಿಕೊಂಡ್ರೆ ಲಂಗಣ ಪರಮೌಷಧಂ ಅಂತ ಮಾತಿದೆ ಕನ್ನಡದಲ್ಲಿ, ಇಂಗ್ಲೀಷ್ ಸಂಸ್ಕೃತದಲ್ಲಿ. ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳಿ ಎಲ್ಲರಿಗೂ ವಿಷಯ ಅರ್ಥ ಮಾಡಿಸಿದ್ದ. ಎಲ್ಲ ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಅದು ಹಾಗೆ ನಡೀತಾ ಇತ್ತು ಕೂಡ. ಒಂದ್ಸರಿ ದೇವ್ರಿಗೆ ಏನು ಅನಿಸ್ತಂತೆ, ಇವನ ಭಕ್ತಿಯನ್ನು ಪರೀಕ್ಷೆ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿ ಆ ಪರಮಾತ್ಮ ಏನು ಮಾಡ್ದ, ಒಂದು ಸುಂದರವಾದ ಸ್ತ್ರೀ ವೇಷ ಹಾಕ್ಕೊಂಡು, ಅದು ಹೇಗಿರಬೇಕು, ಅವಳು ಸುಂದರವಾದ ಸ್ತ್ರೀ, ಹೇಳಿ ಕೇಳಿ ಯುವತಿಯ ವೇಷ ಹಾಕ್ಕೊಂಡು, ಅವಳನ್ನು ನೋಡಿದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ಸುಂದರಿಯರೆಲ್ಲರೂ ಬಂದು ಒಟ್ಟಾಗಿ ಸೇರಿ ನಿಂತ್ಕೊಂಡು ಅವಳೊಬ್ಬಳನ್ನೇ ಅವಳು ಇವರ ಸಮ ತೂಗ್ತಾ ಇದ್ಲು, ಅಷ್ಟು ಸುಂದರವಾಗಿದ್ಲು. ಏನು ಮಾಡಿದ್ಲು, ಸೀದಾ ಬಂದಿದ್ದೆ ನಡು ರಸ್ತೆಯಲ್ಲಿ ಕುತ್ಕೊಂಡ್ಬಿಟ್ರು ಅವಳು. ಆ ರಾಜ ಎಲ್ಲ ಹೋಗಿದ್ದವನು ಬರ್ತಾ ಇದ್ದ, ನೋಡ್ದ, ಏನು ನಮ್ಮ ರಾಜ್ಯದಲ್ಲಿ ಹಿಂಗಿದಾರಲ್ಲ. ಯಾಕಂದರೆ ಅವನಿಗೆ ಇಡೀ ರಾಜ್ಯದ ಜನ ಪರಿಚಯ ಚೆನ್ನಾಗಿತ್ತು. ಅವನು ಸಾಮಾನ್ಯವಾಗಿ ಏನು ಮಾಡ್ತಾ ಇದ್ದ ಅಂದರೆ ಎಲ್ಲರ ಮನೆಗೆ ಹೋಗ್ತಾ ಇದ್ದ, ಎಲ್ಲರನ್ನ ಮಾತಾಡಿಸ್ತಿದ್ದ, ಅವ್ರ ಕಷ್ಟ ಸುಖ ಕೇಳ್ತಿದ್ನಲ್ಲ, ಎಲ್ಲರ ಮನೆ ಪರಿಚಯ ಇತ್ತು ಅವನಿಗೆ. ಆದರೆ ಈಗ ಹೊಸ ಮುಖ ನೋಡ್ದ, ಕೇಳ್ದ ಅವನು, ಸುಂದರಿ ಯಾರು ನೀನು, ಯಾಕೆ ಹಿಂಗೆ ಬಂದೆ ಅಂತ ಕೇಳ್ದ. ಅವಳು ಹೇಳಿದ್ಲು, ಸ್ವಾಮಿ ನನಗೆ ಯಾರಿಲ್ಲ ಅಂದ್ಲು. ಅಯ್ಯೋ ಯೋಚನೆ ಮಾಡಬೇಡ ಬಾ ಅಂಥೇಳಿ ಅವನು ತನ್ನ ಅರಮನೆ ಕರ್ಕೊಂಡೋದ. ಅವಳು ಹೇಳಿದ್ಲು, ನೋಡು ನಾನು ನಿನ್ನ ಮದುವೆನೂ ಆಗ್ತೀನಿ, ಆದರೆ ಷರತ್ತಿನ ಮೇಲೆ ನಾನು ನಿಮ್ಮ ಮನೆಗೆ ಬರ್ತೀನಿ ಅಂದ್ಲು. ಏನು ಅಂದ, ನಿಮ್ಮ ಅರಮನೆಯಲ್ಲಿ ಎಲ್ಲನೂ ನಾನು ಹೇಳ್ದಂಗೆ ನಡಿಬೇಕು, ನನ್ನ ಆಣತೆ ಇಲ್ಲಿ ಏನೂ ಆಗಬಾರ್ದು ಅಂದ್ಲು. ಆಯಿತು, ಯಾಕೆಂದರೆ ಸುಂದರಿ ತಾನೇ ನೋಡ್ತಾ ಇದ್ದ. ಆಯ್ತಮ್ಮ, ಅವಸರದಲ್ಲಿ ಮಾತು ಕೊಟ್ಬಿಟ್ಟ. ಆಯಿತು, ನೀನು ಹೇಳ್ದಂಗೆ ಆಗಲಿ ನಡಿ ಅಂದ್ಬಿಟ್ಟು ಕರ್ಕೊಬಂದ, ಇಟ್ಕೊಂಡ ಅರಮನೆಯಲ್ಲಿ ಇದ್ಲು. ಆವತ್ತು ಏಕಾದಶಿಯಾಗಿತ್ತು. ಯಾವ ಏಕಾದಶಿ? ಇದೇ ಕಾರ್ತೀಕ ಮಾಸದ ಏಕಾದಶಿಯಾಗಿತ್ತು. ಅವತ್ತೇನಾಯಿತು, ಅವಳು ಹೋಗಿ ಆ ಅರಮನೆಯಲ್ಲಿರ್ತಕ್ಕಂಥ ಅಡುಗೆ ಭಟ್ರಿಗೆ ಹೇಳಿದಂತೆ, ಇವತ್ತು ಅನ್ನ ಸಾರು ಇತ್ಯಾದಿ ಅಡುಗೆ ಮಾಡೋದು ಬೇಡ, ಇವತ್ತೇನಿದ್ರು ಬರೀ ಮೀನು ಮೊಟ್ಟೆ ಮಾಂಸ ಈ ಥರದೇ ಮಾಡಬೇಕು ಇವತ್ತು. ಒಳ್ಳೆ ಅದಕ್ಕೆ ಖಾದ್ಯ ಅಂತ ಕರೀತಾರೆ ಕನ್ನಡದಲ್ಲಿ. ಒಳ್ಳೆ ಖಾದ್ಯಗಳನ್ನು ಮಾಡಿ ಬಡಿಸ್ಬೇಕು ಅಂತ ಹೇಳಿದಂತೆ ಎಲ್ಲ ತಯಾರಿ ಆಯಿತು. ಮಹಾರಾಜ ಎಲ್ಲ ಹೋಗಿದ್ದ ಕೆಲಸದ ನಿಮಿತ್ತ, ಮನೆಗೆ ಬಂದ.
ಮನೆಗೆ ಬಂದರೆ ಆಕೆ ಅವನನ್ನು ಕೂರಿಸಿ ನೀನು ಬಡಿಸ್ಬೇಕು ಅಂತ ತೊಗೊಂಬರ್ತಾಳೆ. ಅವನು ಹೇಳಿದ, ಸುಂದರಿ ಕ್ಷಮಿಸಬೇಕು, ಇವತ್ತು ನಾನು ಇದೆಲ್ಲ ನಾನು ತಗೊಳ್ಳೋದಿಲ್ಲ, ಇವತ್ತು ಏಕಾದಶಿ ಆದ್ದರಿಂದ ಇವತ್ತು ನಾನು ಸಂಪೂರ್ಣವಾಗಿ ಉಪವಾಸ ಇದ್ದೇನೆ ಅಂತಕ್ಕಂಥ ಮಾತನ್ನು ಹೇಳ್ದ. ನೀನು ಊಟ ಮಾಡಲ್ವಾ ಅಂತ ಕೇಳ್ದ. ಅವಳು ಹೇಳಿದ್ಲು, ನಾನು ಊಟ ಮಾಡಬೇಕಾದ್ರೆ ಷರತ್ತಿದೆ. ಅದೇನು ಅಂದರೆ, ನಿನ್ನ ಹಿರಿಯ ಮಗನ ತಲೆಯನ್ನು ಕಡಿದು ಆ ಮಾಂಸವನ್ನು ನನಗೆ ಕೊಟ್ಟರೆ ಮಾತ್ರ ನಾನು ಊಟ ಮಾಡ್ತೀನಿ, ಇಲ್ಲ ಮಾಡಲ್ಲ ಇವತ್ತು. ರಾಜನಿಗೆ ಎದೆ ಹೊಡೆದಂಗೆ ಆಯಿತು. ಅಯ್ಯೋ ಪರಮಾತ್ಮ, ನೀ ಕೊಟ್ಟ ದ್ರವ್ಯವ ನಿನಗಲ್ಲದೆ ಇನ್ಯಾರಿಗೆ ಅಂದ್ಬಿಟ್ಟು ಬಂದು ಅಂತಃಪುರಕ್ಕೆ ಹೋಗಿ ತನ್ನ ಪಟ್ಟದ ರಾಣಿಯನ್ನು ಭೇಟಿ ಮಾಡಿ ಕೇಳಿದಂತೆ, ಹಿಂಗೆ ಅವಸರದಲ್ಲಿ ಮಾತು ಕೊಟ್ಬಿಟ್ಟೆ, ಆದರೆ ಆಕೆ ಕೇಳ್ತಾ ಇದ್ದಾಳೆ, ನಮ್ಮ ಹಿರಿಯ ಮಗನ ತಲೆಯನ್ನು ಕಡಿದು ಮಾಂಸ ಮಾಡಿಕೊಟ್ರೆ ಮಾತ್ರ ಊಟ ಮಾಡ್ತಾಳಂತೆ, ಇಲ್ಲ ಊಟ ಮಾಡೋದಿಲ್ವಂತೆ. ಮನೆಗೆ ಬಂದ ಅತಿಥಿಗಳು ಊಟ ಮಾಡಲಿಲ್ಲ ಅಂದರೆ ನಮಗದು ಅಪಚಾರ ಮಾಡ್ದಂಗಲ್ವೋ, ಅತಿಥಿ ದೇವೋ ಭವ ಅಂತ ಕರೆದು ಬಿಟ್ಟಿದ್ದೀನಿ, ಏನು ಮಾಡೋದು ಅಂತ ಕೇಳ್ದ. ಆಕೆ ನೋಡಿ ಸಹಧರ್ಮಚಾರಿಣಿ, ಎಂಥ ಹೆಂಗಸು ಗೊತ್ತಾ? ಆಕೆ ಹೇಳ್ತಾಳೆ, ನಾವು ಇಷ್ಟು ದಿನ ಧರ್ಮದ ಮಾರ್ಗದಲ್ಲೇ ನಾವು ನಡೀತಾ ಇದ್ದೀವಿ, ಆ ಧರ್ಮದ ಮಾರ್ಗವನ್ನು ಬಿಟ್ಟು ಹೋಗೋದು ಬೇಡ, ಆಯ್ತು ಹಂಗೆ ಮಾಡಿ ಕೊಟ್ಬಿಡಿ ಅಂತಂದು. ಎಷ್ಟಿದ್ರೂ ತಾಯಿ ಕರುಳಲ್ವಾ, ಆ ತಾಯಿಯ ಕರುಳು ಚುರ್ರಂತೂ. ಆದರೂ ಕೂಡ ಅವಳು ಆ ನೋವನ್ನೆಲ್ಲ ನುಂಗ್ಕೊಂಡು, ಇದು ತಾಯಿ ವಿಶೇಷವಾದ ಗುಣ ಇದು, ಅವಳು ನೋವನ್ನು ನುಂಗ್ತಾಳೆ. ಆ ನೋವನ್ನು ನುಂಗಿ ಸಂತೋಷವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡ್ತಾಳೆ. ಆದರೆ ಬಹಳ ಕಷ್ಟ ಆಯ್ತು ಅವಳಿಗೆ, ಕಣ್ಣು ನೀರು ಬಂತು, ಓ ಅಳ್ತಾ ಇದ್ಲು. ಆಡಕ್ಕೆ ಹೋಗಿದ್ದಂಥ ಮಗ ಬಂದ, ಅಮ್ಮ ಯಾಕೆ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ದ. ಸ್ವಲ್ಪ ವಿಷಯ ಅರ್ಥ ಆಗೋ ವಯಸ್ಸಾಗಿತ್ತು ಅವನಿಗೆ, ಆದ್ದರಿಂದ ನೋಡಪ್ಪ ಹಿಂಗೆ ಕೇಳ್ತಾ ಇದ್ದಾಳಂತೆ ಕಣೋ, ಏನು ಮಾಡೋದು ಅವನು ನೋಡಿ, ಅವನು ಹೇಳ್ದ, ನಮ್ಮಪ್ಪ ಧರ್ಮದ ಮಾರ್ಗದಲ್ಲಿ ನಡೀತಾ ಇದ್ದಾರೆ, ಕೊಟ್ಟ ಮಾತನ್ನು ಯಾವತ್ತೂ ನಾವು ತಪ್ಪಬಾರ್ದಲ್ವಾ, ಆಯ್ತು ಈಗೇನಂತೆ ಕೊಟ್ಬಿಡಿ, ಹೇಳೋಕ್ಕಾಗಲ್ಲ, ಆ ರೂಪದಲ್ಲಿ ದೇವರೇ ಬಂದು ನಮ್ಮನ್ನು ಪರೀಕ್ಷೆ ಮಾಡೋದು ಯಾರಿಗೆ ಗೊತ್ತು, ಕೊಟ್ಬಿಡಿ ಏನು ಅವನು ಅಂದ ತಕ್ಷಣ ಆ ರಾಜ ಏನು ಮಾಡ್ದ, ಅವನನ್ನು ಕರ್ಕೊಂಡು ಹೋಗಿ ಆ ಸುಂದರಿಯನ್ನು ಕರೆದು, ನೋಡು ಇನ್ನೊಂದು 5 ನಿಮಿಷದಲ್ಲಿ ಇವನ ತಲೆ ಕಡಿತೀವಿ, ನೀನು ಕುತ್ಕೋ ಬಾ ಇಲ್ಲಿ ಅಂತೇಳಿ ಮಂತ್ರಿಗಳಿಗೆ ಆಜ್ಞೆ ಮಾಡ್ದ. ತೊಗೊಬನ್ನಿ, ಕತ್ತಿ ತೊಗೊಬನ್ನಿ ಕೊಡಿ, ನಾನೇ ನನ್ನ ಕೈಯಾರೆ ನನ್ನ ಮಗನನ್ನು ನಾನೇ ಕತ್ತರಿಸ್ತೇನೆ ಅಂಥೇಳಿ ಆ ಹರಿತವಾದ ಖಡ್ಗ ತಗೊಬಂದ. ಇನ್ನೇನು ಕೈ ಎತ್ತಿ ಡಾಮ್ಮನೆ ಹೊಡಿಬೇಕು, ಆ ಕತ್ತಿನ ಹಿಡ್ಕೊ, ಎಡಗೈಯಲ್ಲಿ ತಲೆ ಹಿಡ್ಕೊಂಡಿದ್ದಾನೆ, ಮುಂದ ಕೂದಲು, ಬಲಗೈಯಲ್ಲಿ ಆ ಕತ್ತಿಯನ್ನು ಹಿಡ್ಕೊಂಡಿದ್ದಾನೆ. ಇನ್ನೇನು ಎತ್ತಿ ಹೊಡಿಬೇಕು ಅನ್ನೋಷ್ಟರಲ್ಲಿ ಆ ಸುಂದರಿಯಾದಂತಹ ದೇವರು ನಿಜವಾದ ಅವತಾರವನ್ನು ತಾಳಿ, ರಾಜನ್ ನಾನು ಸುಂದರಿಯಲ್ಲ, ನೀನು ನಿನ್ನನ್ನು ಪರೀಕ್ಷೆ ಮಾಡೋಕ್ಕೆ ಬಂದೆ ಅಷ್ಟೇ. ನಾನು ನೀನೆಂಥ ತ್ಯಾಗಿ ಅಂತ ಜಗತ್ತಿಗೆ ಅರ್ಥ ಆಗಬೇಕು. ಆದ್ದರಿಂದ ನಾನು ಬಂದೆ. ನೋಡು, ನಿಮ್ಮ ಮನೆ ಮುಂದೆಗಡೆ ಇರ್ತಕ್ಕಂತಹ ಬೃಂದಾವನವನ್ನು ಎಷ್ಟು ಚೆಂದ ಅಲಂಕಾರ ಮಾಡಬೇಕು ನೀಗ ಅಂದರೆ, ನಾನಾಗಲಿ ಎಷ್ಟು ಸುಂದರವಾಗಿ ಕಾಣ್ತಿದ್ನೋ ಅಷ್ಟು ಚೆಂದ ಅಲಂಕಾರ ಮಾಡಬೇಕು. ಮಾಡಿ ನಾಳೆ ದೈವ ಉತ್ಥಾನ ದ್ವಾದಶಿ ಅಥವಾ ಪ್ರಬೋಧಿನಿ ದ್ವಾದಶಿ ಅಂತ ನಾಳೆ ಬರ್ತಾ ಉಂಟು, ಅದನ್ನು ಮಾಡ್ತಾ ಬಾ. ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ ಅಂದ್ಬಿಟ್ಟು ಸ್ವಲ್ಪ ದಿನ ಆದಮೇಲೆ ಒಂದು ಪುಷ್ಪಕ ವಿಮಾನ ಬರುತ್ತಂತೆ. ಆ ವಿಮಾನದಲ್ಲಿ ಇವರೆಲ್ಲ ಜೀವಂತವಾಗಿ ಈ ರಾಜ ರಾಣಿ ಆ ಮಗನನ್ನು ಕರ್ಕೊಂಡು ಹೋಗಿ ಆ ದೇವಲೋಕದಲ್ಲಿ ಅವರ ಕೈಯಲ್ಲಿ ಈ ಉತ್ಥಾನ ದ್ವಾದಶಿ ವ್ರತವನ್ನು ಸಾಕ್ಷಾತ್ ಮಹಾವಿಷ್ಣುವೇ ನಿಂತು ಮಾಡಿಸ್ದ ಅಂತ. ಇದನ್ನೇನು ಮಾಡ್ತಾರೆ, ಬೆಳಗ್ಗೆ ಎದ್ದು ಉಪವಾಸ ಇರ್ತಾರೆ. ತಲೆಗೆ ಅಭ್ಯಂಜನ, ಎಣ್ಣೆ ನೀರು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಇವತ್ತು ಪೂರ್ತಿ ಉಪವಾಸ ಇರ್ತಾರೆ. ಆ್ಯಕ್ಚುಲಿ ಏನು ಮಾಡ್ತಾರೆ ಅಂದರೆ, ಉಪವಾಸ ಇದ್ದು ಆಮೇಲೆ ಏನು ಮಾಡ್ತಾರೆ, ಸಂಜೆ ಆ ಮನೆಯ ಮುಂದೆ ಬೃಂದಾವನ ಅಂತಿರುತ್ತೆ. ಎಲ್ಲ ಎಷ್ಟೋ ಜನ ಮನೆಗಳ ಮುಂದೆ ಬೃಂದಾವನ ಅರ್ಥ ಆಗದಿರೋರು ಏನು ಮಾಡ್ತಾರೆ, ಮನೆ ಮುಂದೆ ಒಂದು ಕಟ್ಟೆ ಥರ ಕಟ್ಟುತ್ತಾರೆ, ಅದರಲ್ಲಿ ತುಳಸಿ ಗಿಡ ನೆಟ್ಟಿರ್ತಾರೆ, ಅದಕ್ಕೆ ಬೃಂದಾವನ ಅಂತ ಕರೀತಾರೆ. ಆ ಬೃಂದಾವನ ಪಕ್ಕದಲ್ಲಿ ಒಂದು ಬೆಟ್ಟದ ನಲ್ಲಿಕಾಯಿ ಗಿಡವನ್ನು ತೊಗೊಬಂದು ಅದನ್ನು ನೆಟ್ಟಿರ್ತಾರೆ. ಯಾಕೆಂದರೆ ಅವರಿಬ್ಬರಿಗೂ ಮದುವೆ ಅಂತ ಒಂದು ಪ್ರತೀತಿ. ಅದು ಕೃಷ್ಣನ ಸಂಕೇತ, ಇದು ತುಳಸಿ ಸಂಕೇತ, ಮದುವೆ ಅಂತ ಪ್ರತೀತಿ. ಏನು ಮಾಡ್ತಾರೆ, ಅದನ್ನು ಸುಂದರವಾಗಿ ಸಿಂಗಿಸಿ, ನೀವು ಅದನ್ನು ನೋಡಬೇಕು, ಮಜಾ ಇರುತ್ತೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ, ನಮ್ಮ ಮನೆಗಳ ಮುಂದೆಲ್ಲ ಚಪ್ರ ಹಾಕಿರ್ತಾರೆ. ಆ್ಯಕ್ಚುಲಿ ಚಪ್ರ ಹಾಕಿಬಿಟ್ಟು ಅದನ್ನೆಲ್ಲ ಫುಲ್ಲು ಬಾಳೆಕಂದು ಅದು ತೊಗೊಬಂದು ಅದಕ್ಕೆ ಜೋರಾಗಿ ಅಲಂಕಾರ ಮಾಡಿರ್ತಾರೆ. ಖಾದ್ಯಗಳು ಅಂದರೆ ಇವತ್ತು ನಿಜ ಹೇಳಬೇಕು ಅಂದರೆ, ಒಂದು ನಿಜವಾದ ಮದುವೆ ನಡೆದಾಗ ಏನೇನು ಅಡುಗೆ ಮಾಡಬೇಕೋ ಅಷ್ಟು ಅಡುಗೆಗಳನ್ನು ಮಾಡಿ ಅವರಿಬ್ಬರು ಗಂಡ ನವದಂಪತಿಗಳ ಮನೆಗೆ ಬಂದಿದ್ದಾರೆ ಅನ್ನೋ ಭಾವನೆಯಲ್ಲಿ ಅವರಿಗೆ ಸೀರೆ ಪಂಚೆ ಅದೆಲ್ಲ ತೊಗೊಂಡೋಗಿ ಹಣ್ಣು ಹಂಪಲು ಆ ಮಾಡಿರೋ ನೈವೇದ್ಯನೆಲ್ಲ ಅಲ್ಲಿಟ್ಟು, ಆಮೇಲೆ ಮುತ್ತೈದೆಯರನ್ನ ಎಲ್ಲ ಕರೆದು, ಆ ಬ್ರಾಹ್ಮಣನಿಗೆಲ್ಲ ಕರೆದು ಅವ್ರಿಗೆಲ್ಲ ಊಟ ಹಾಕಿ ಬಂಧು ಬಾಂಧವರ ಒಡನೆ ಸುಖವಾಗಿ ಇವತ್ತು ಊಟ ಮಾಡಿ, ಆ ವಿಶೇಷವಾಗಿ ಏನು ಮಾಡಿರ್ತಾರೆ ಗೊತ್ತಾ, ಅದಕ್ಕೆ ಚೆಂಡು ಹೂಗಳಿಂದ ಅಲಂಕಾರ ಮಾಡಿರ್ತಾರೆ. ನೋಡ್ಬೇಕದು ಅದು ಆ ಚೆಂಡು ಹೂಗಳಿಂದ ಅಲಂಕಾರ ಮಾಡಿರೋದೇ ಮಜಾ ಇರ್ತದೆ ಅದು. ಈಗಂತೂ ಅದಕ್ಕೆಲ್ಲ ಅದೇನೋ ಕಲರ್ ಕಲರ್ ಲೈಟೆಲ್ಲ ಬಿಟ್ಟಿರ್ತಾರೆ, ಆ ಡೆಕೋರೇಷನ್ ಮಾಡಿ ಭಾಳ ಚೆನ್ನಾಗಿ ಮಾಡಿರ್ತಾರೆ. ಅದು ನೀವು ಕಣ್ಣು ಮುಂದೆ ಚಿತ್ರ ಬರ್ಬೇಕು ನಿಮ್ಮದು. ಸೊ ನೀವು ಅದು ನೋಡಬೇಕು, ಮಜಾ ಇರ್ತದೆ. ಅದಕ್ಕೆ ಪುರಂದರದಾಸರು ಏನು ಮಾಡಿದ್ರು ಗೊತ್ತಾ, ಹಾಡುವರು. ಆಮೇಲೆ ಈ ತುಳಸಿ ಇದೆಯಲ್ಲ, ಇದು ಆ್ಯಕ್ಚುಲಿ ದಿನ ದಿನ ನಾವು ಬಳಸ್ಕೊಂಡು ಭಾಳ ಒಳ್ಳೆಯದು. ಇದು ತುಂಬ ಔಷಧಿ ಗುಣಗಳಿದೆ.
ಅದಕ್ಕೆ ದಾಸ ಬರೀತಾರೆ, ಒಲ್ಲನೋ ಹರಿ ಕೊಳ್ಳನೋ. ಮಹಾವಿಷ್ಣು ನೀವೇನು ಕೊಟ್ಟರು ಅವನು ಸ್ವೀಕಾರ ಮಾಡಲ್ಲ. ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ. ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ಮಾಣಿಕ್ಯ ಎಲ್ಲ ಇತ್ತು ಅಂತ ತಿನ್ಕೊಳ್ಳಿ, ಅಲ್ಲಿ ತುಳಸಿ ಇಲ್ಲದೆ ಆ ಪೂಜೆ ವ್ಯರ್ಥ. ಏನು ಹೇಳ್ತಾನೆ, ಎಲ್ಲ ಸಾಧನವಿದ್ದು ತುಳಸಿ ಇಲ್ಲದ ಪೂಜೆ ವಲ್ಲನೋ, ಅವನು ತಗೊಳ್ಳಲ್ಲ ಅದನ್ನು. ಮುಂದೆ ಬರೆದ ಮುಂದೆ ದಾಸರು ಹೇಳ್ತಾರೆ, ಸಿಂಧು ಶತಕೋಟಿ ಗಂಗೋದಕವಿದ್ದು, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ನದಿ, ಸಮುದ್ರ, ಹಳ್ಳ, ಕೊಳ್ಳ, ತೆರೆಗಳಿಂದ ಎಲ್ಲ ನೀವು ನೀರು ತಗೊಬಂದು ಸಿಂಧು ಶತಕೋಟಿ ಗಂಗೋದಕವಿದ್ದು ಗಂಧ ಸುಪರಿಮಳ ವಸ್ತ್ರವಿದ್ದು, ಗಂಧ ಆಮೇಲೆ ಒಳ್ಳೊಳ್ಳೆ ರೇಷ್ಮೆ ವಸ್ತ್ರ ಅದು ಇದು ತಗೊಬಂದು ಚಂದುಳ್ಳ ಆಭರಣ ಧೂಪ ದೀಪಗಳಿದ್ದು, ಚಂದುಳ್ಳ ಆಭರಣ ಅಂದ್ರೇನು? ನಿಜವಾದಂತಹ ಬಂಗಾರದವನ್ನೇ ತಗೊಬಂದು, ಬಂಗಾರ, ಬೆಳ್ಳಿ, ಮಾಣಿಕ್ಯ, ವಜ್ರ, ವೈಡೂರ್ಯ ಅದರಂಥವೆಲ್ಲ ತಗೊಬಂದು ಅಲ್ಲಿ ಹಾಕಿ ಚಂದುಳ್ಳ ಆಭರಣ ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿದರೂ ಕೂಡ ಒಂದೇ ಒಂದು ಚೂರು ತುಳಸಿ ಇಲ್ಲ ಅಂದರೆ ಆ ಪೂಜೆ ವ್ಯರ್ಥ. ಅದರಿಂದ ಅದು ಏನು ಇಲ್ಲ ಅನ್ನೋ ಚಿಂತೆ ಇಲ್ಲ, ಒಂದೇ ಒಂದು ಚೂರು ಒಂದು ಸಣ್ಣ ತುಳಸಿ ಹಿಂಡಿ ಇಟ್ಬಿಟ್ಟು ಅದು ನೀರು ಅದನ್ನು ತೀರ್ಥದಲ್ಲಿ ಹಾಕಿ ತಗೊಂಬಿಟ್ರೆ ಅದು ಇದೇ ಬೇರೆ. ಮುಂದೆ ಬರೀತಾರೆ, ಕಮಲ ಮಲ್ಲಿಗೆ ಜಾಜಿ ಸಂಪಿಗೆ ಖೇದಿಗೆ, ಇದೆಲ್ಲ ಹೂಗಳ ಹೆಸರು, ವಿಮಲ ಘಂಟೆ ಪಂಚವಾದ್ಯಗಳಿದ್ದು, ಪಂಚವಾದ್ಯಗಳು ಘಂಟೆ, ಶಂಖ, ಢಮರುಗ ಅದಿರ್ತಲ್ಲ ಅಲ್ಲ ಇದ್ದು ಕೂಡ, ಜಾಗಟೆ ಅವೆಲ್ಲ ಇದ್ದರೂ ಕೂಡ, ಅಮರ ಪಂಚ ಭಕ್ಷ್ಯ ಪರಮಾನ್ನಗಳಿದ್ದು, ಏನು ಬೇಕಾದ ಅಡುಗೆಗಳು ಮಾಡಿ, ಲಾಡು, ಚಿರೋಟಿ, ಬೋಂಡ, ಹಪ್ಪಳ, ಸಂಡಿಗೆ, ಖಾರವಾದ, ಕೇಸಬಾತು, ಉಪ್ಪಿಟ್ಟು, ನಿಪ್ಪಟ್ಟು, ಚಕ್ಲಿ, ದಮ್ರೋಟು, ಗುಳ್ಪಾಪಡಿ ಬೇಕಾದಾಗ ಮಾಡಿ ನೀವು. ಆದರೂ ಕೂಡ ಅವನಿಗೆ ತುಳಸಿ ಇಲ್ಲ ಅಂದರೆ ಅದು ಪೂಜೆ ಪೂಜೆನೇ ಅಲ್ಲ. ಕಮಲನಾಭನು ತನ್ನ ತುಳಸಿ ಇಲ್ಲದ ಪೂಜೆ ಒಪ್ಪಲ್ಲ. ಪೂಜೆ ನೋಡಿ ಇಲ್ಲಿ ಹೇಳ್ತಾರೆ ದಾಸರು, ಪೂಜೆಯ ಮಾಡದೆ ತುಳಸಿ ಮಂಜರಿಯಿಂದ ಮೂಜಕದೊಡೆಯ ಮುರಾರಿಯ. ಅವನಿಗೆ ತುಳಸಿ ಇಲ್ಲ ಪೂಜೆನೇ ಅಲ್ಲ ಅದು. ಅದಕ್ಕೆ ಅವ್ರೇನು ಮಾಡಿದ್ರು, ಎಲ್ಲ ಬಿಟ್ಬಿಟ್ರು. ಈ ಪರಮಾನ್ನ ಭೋಗಭಾಗ್ಯಗಳು ಎಲ್ಲ ಬಿಟ್ಬಿಟ್ಟು ಬರೀ ತುಳಸಿ ತೊಗೊಬಂದು ಪತ್ರಂ ಪುಷ್ಪಂ ತಯೋ ಇದು ಫಲಂ ತೋಯಂ ಹೇಳ್ತಾರಲ್ಲ. ಕೃಷ್ಣ ಏನು ಹೇಳ್ತಾನಂತ ಗೊತ್ತಾ? ಅವ್ನು ಹೇಳ್ತಾನೆ, ನನಗೇನು ಮಾಡಪ್ಪ, ಬರೀ ಪತ್ರಂ ಪುಷ್ಪಂ ಫಲೋ ತೋಯಂ, ಬರೀ ಪತ್ರಗಳು ಪುಷ್ಪಗಳು ಬರೀ ಹಣ್ಣು ನೀರು ಇಷ್ಟಿದ್ದು ಏನೂ ಇಲ್ವಾ, ಕಡೇ ಪಕ್ಷ ಒಂದು ಲೋಟ ನೀರಿಗೆ ತುಳಸಿಯನ್ನು ಹಾಕಿ ಅದಕ್ಕೆ ನೈವೇದ್ಯ ಮಾಡಿಬಿಟ್ಟು ಕೂಡ ಅದು ಶ್ರೇಷ್ಠ ಅಂತ ಮಹಾವಿಷ್ಣುವಿನ ಪ್ರಕಾರ. ಆದ್ದರಿಂದ ಈ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ. ಆಚರಿಸಿ ಇದು ಕಾರ್ತಿಕ್ ಮಾಸ ಬೇರೆ, ಆದ್ದರಿಂದ ಇನ್ನೊಂದು ವಿಶೇಷ ಇದೆ. ಏನು ಮಾಡಿರ್ತಾರೆ, ಕಾರ್ತಿಕ್ ಮಾಸದಲ್ಲಿ ಪೂರ್ತಿ ದೀಪಗಳನ್ನ ಹಚ್ಚಿರ್ತಾರೆ ಮನೆ ಮನೆ ಮುಂದೆ. ಇವತ್ತಂತೂ ಆ ಬೃಂದಾವನದ ಸುತ್ತಮುತ್ತಲೂ ದೀಪಾಲಂಕಾರ ಮಾಡಿರ್ತಾರೆ. ಅದನ್ನು ನೋಡೋಕ್ಕೆ ನಮ್ಗೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿ ಕೇಳ್ತಾರೆ. ಶುಭಂ ಕರೋಟಿ ಕಲ್ಯಾಣಂ. ಯಾವ ಕಲ್ಯಾಣ? ಎಲ್ಲ ಕಲ್ಯಾಣಗಳು, ನಾವು ಮಾಡೋ ಎಲ್ಲ ಕೆಲಸಗಳು ಕೂಡ ಬೇಗ ಶುಭವನ್ನು ಉಂಟು ಮಾಡಲಿ. ಆರೋಗ್ಯಂ ಧನ ಸಂಪದಃ, ನನಗೇನು ಕೊಡೋಣಪ್ಪ, ಆರೋಗ್ಯವನ್ನು ಕೊಡು ಸಾಕು. ಆರೋಗ್ಯಂ ಧನ ಸಂಪದಃ. ಶತ್ರು ಬುದ್ಧಿ ವಿನಾಶಾಯ. ನೋಡಿ, ಇಲ್ಲಿ ಶತ್ರು ಬುದ್ಧಿ ವಿನಾಶಾಯ ಅಂದರೆ ಎರಡು ಅರ್ಥ ಇದೆ. ಒಂದು, ನನ್ನ ಶತ್ರುಗಳಲ್ಲಿರ್ತಕ್ಕಂಥ ದುರ್ಬುದ್ಧಿಯನ್ನೆಲ್ಲ ಹೋಗಲಾಡಿಸುವಂಥ ಒಂದು ಅರ್ಥ ಆದರೆ, ನನ್ನೊಳಗೆ ಇರ್ತಕ್ಕಂಥ ಶತ್ರುಗಳಿಗೆ ಎಲ್ಲ ಬುದ್ಧಿ ಕಲಿಸುವಂಥ, ಆ ಬುದ್ಧಿನ ಹಾಳ ನನ್ನಲ್ಲಿರ್ತಕ್ಕಂಥ ಹರಿಷಡ್ ವರ್ಗಗಳೇನಿದೆಯೋ ಅದಕ್ಕೆಲ್ಲ ದುರ್ಬುದ್ಧಿಗಳ ನಾಶವಾಗಿ ಹೋಗಿ ಅದಕ್ಕೂ ಒಳ್ಳೆಯ ಬುದ್ಧಿ ಬರಲಿ ಅಂತ ಪ್ರಾರ್ಥನೆ. ನೋಡಿ, ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಪ್ರಾರ್ಥನೆ ಮಾಡಿ ದೀಪಕ್ಕೂ ತುಳಸಿಗೂ ಕಾರ್ತೀಕಕ್ಕೂ ಬಹಳ ವಿಶೇಷವಾದ ದಿನ ಇವತ್ತು. ಅಷ್ಟೇ ಅಲ್ಲ, ನಮ್ಮ ರಾಮಕೃಷ್ಣ ಆಶ್ರಮಗಳಲ್ಲಿ ಮಠಗಳಲ್ಲಿ ಇವತ್ತು ಸ್ವಾಮಿ ಸುಬೋಧಾನಂದ ಅಂತ ಒಬ್ಬ ಯತಿಗಳಿದ್ದರು, ಅವರ ಜಯಂತಿನೂ ಕೂಡ ಹೌದು ಇವತ್ತು. ನೋಡಿ, ಎಲ್ಲ ಒಂದ್ಸರಿ ಇದನ್ನು ಅದೃಷ್ಟ ಅನ್ನೋದು. ಇದೇ ಬುಧವಾರನೂ ಹೌದು ಇವತ್ತು. ಬುಧವಾರ ಏನು ಹೇಳಿ, ಪ್ರಿಯಂಗು ಕಳಿಕಾಶ್ಯಾಮಂ ರೂಪ್ಯೇಣಾಂ ಪ್ರತಿಮಂಬುತಂ ಸೌಮ್ಯಂ ಸೌಮ್ಯ ಗುಣೋಪೇತಂ. ಬುಧವಾರ ಅಂದರೆ ಬಹಳ ಸೌಮ್ಯವಾದ ದಿನ ಅಂತ ಇವತ್ತು. ಆದ್ದರಿಂದ ಎಲ್ಲ ಒಂದೇ ಸರಿ ಬಂದಿರೋದು ನಮ್ಮೆಲ್ಲರ ಪಾಲಿಗೂ ಸೌಭಾಗ್ಯವೇ ಸರಿ. ಆದ್ದರಿಂದ ಈ ತುಳಸಿ ವ್ರತವನ್ನು ಆಚರಿಸಿ ತುಳಸಿ ಹಬ್ಬವನ್ನು ಸಾಂಗವಾಗಿ ನೆರವೇರುವಂತೆ ಮಾಡಿ ಆ ಪರಮಾತ್ಮನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ತುಳಸಿಯನ್ನು ದಿನ ಸ್ವೀಕರಣೆ ಮಾಡುವಂಥ ಪದ್ಧತಿ ನಿಮ್ಮೆಲ್ಲರಿಗೂ ಆ ಮನಸ್ಸಿಗೆ ಬರಲಿ ಮತ್ತು ಆ ಪರಮಾತ್ಮನ ಅನುಗ್ರಹದಿಂದ ತಮ್ಮೆಲ್ಲರ ಮನೆಗಳಲ್ಲೂ ಮನಗಳಲ್ಲೂ ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವೂ ಪ್ರಾಪ್ತವಾಗಿ ನೀವೆಲ್ಲರೂ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಸಂಚಿಕೆ ಇವತ್ತು ಮುಗಿಸ್ತೀನಿ. ನಮಸ್ಕಾರ.